ನಮಸ್ಕಾರ ವೀಕ್ಷಕರೇ, ವಿ ಕೆ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹಣೆಗೆ ಹಚ್ಚುವ ವಿಭೂತಿ ಯಾವ ರೀತಿ ರೆಡಿ ಮಾಡ್ತಾರಂತೆ ನೋಡೋಣ.
ನೋಡ್ರಿ, ಇಲ್ಲಿ ಗೋಶಾಲೆಗೆ ಸಂಬಂಧಪಟ್ಟ.
ಓಕೆ, ಒಂದೂರ ಎಂಬತ್ತು ಹಸುಗಳವನ್ರಿ? ಓಕೆ ಓಕೆ ಇವಕ್ಕೆಲ್ಲ ದಿನನಿತ್ಯ ನೀವೇ ನೋಡ್ಕೋತೀರಿ? ಓಕೆ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಹುಮ್ನಾಬಾದ್ ಹೋಗೋ ರೋಡಲ್ಲಿ ಇಲ್ಲಿ ಸ್ವ ಸ್ವಾಮಿ ಸಮರ್ಥ ದೇವಸ್ಥಾನ ಅಂತ ಹೇಳಿ ಬರುತ್ತೆ. ಸೊ ಈ ದೇವಸ್ಥಾನದಲ್ಲಿ ಒಂದೂರ ಎಂಬತ್ತು ಹಸುಗಳು ಇಲ್ಲಿ ಗೋಶಾಲೆಗೆ ಬರುತ್ತವೆ. ಸೊ ಈ ಗೋಶಾಲೆಯಲ್ಲಿ ಎಲ್ಲ ಹಸುಗಳನ್ನು ಸೊ ಇವರೇ ಇಲ್ಲಿ ನೋಡ್ಕೋತಾರೆ. ಸೊ ಇಲ್ಲಿ ಇಲ್ಲಿ ಬಂದಿರೋಂಥ ಕೆಲವೊಂದು ಆಹಾರ ಧಾನ್ಯಗಳಾಗ್ಬೋದು ಅಥವಾ ಇನ್ನಿತರ ಧಾನ್ಯಗಳೇನಾದ್ರು ಈ ಹಸುಗಳಿಗೆ ಅವರು ಕೊಡ್ತಾರೆ.
ಇವಕ್ಕೆಲ್ಲ ಕಳಿಕೆಲ್ಲ ಯಾರು ಎಲ್ಲಿಂದ? ಹಾಂ,
ಸೊ ಆಮೇಲೆ ಇಲ್ಲಿ ಬ ಇಲ್ಲಿ ಹಸುಗಳ ಸಗಣಿಯಿಂದ ಸೊ ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೋತಾರೆ ಅವರು. ಕಲೆಕ್ಟ್ ಮಾಡಿಕೊಂಡು ಇದನ್ನು ಯಾವ ರೀತಿಯಾಗಿ ನಾವು ಹಣೆಗೆ ಹಚ್ಚುವ ವಿಭೂತಿಯನ್ನು ರೆಡಿ ಮಾಡ್ತಾರೆ ಅಂಥೇಳಿ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಹಸುಗಳು ಕಾಣ್ತಾ ಇದೆಯಲ್ಲ, ಸೊ ಈ ಹಸುಗಳಿಂದನೇ ಆಲ್ಮೋಸ್ಟ್ ಒಂದೂರ ಎಂಬತ್ತು ಹಸುಗಳಕ್ಕಿಂತ ಜಾಸ್ತಿನೇ ಇದೆ. ಸೊ ಈ ಬೇಸಿಗೆ ಟೈಮಲ್ಲಿ ಬಂದರೆ ಈ ಗೋಶಾಲೆಗಳಿಗೆ ಅದಕ್ಕೆ ತಿನ್ನೋಕ್ಕೆ ಆಹಾರ ಸ್ವಲ್ಪ ಕಮ್ಮಿ ಬೀಳುತ್ತಂತೆ.
ಸಣ್ಣ ಸಣ್ಣ ಹಸುಗಳನ್ನು ಅಲ್ಲಿ ಸಣ್ಣ ಅವ, ಸಣ್ಣ ಸಣ್ಣ ಹಸುಗಳು ಅವ ಚಂದ
ಸೊ ಎಲ್ಲಿ ದೇವಸ್ಥಾನಕ್ಕೇನೋ ಬರುತ್ತೆ, ಸೊ ಬಂದಿದ್ರಲ್ಲಿ ಅವ್ರು ಮ್ಯಾನೇಜ್ ಮಾಡ್ತಿರ್ತಾರೆ. ನೋಡೋಣ ಫ್ರೆಂಡ್ಸ್, ಇಲ್ಲಿ ಮತ್ತೆ ಇನ್ನೂ ಏನೇನಿದೆ ಅಂತೇಳಿ ನೋಡ್ಕೊಳ್ಳೋಣ. ಇದು ನೋಡ್ಕೊಂಡ್ಬಿಟ್ಟು ಸೊ ಈ ವಿಭೂತಿಯನ್ನು ಯಾವ ರೀತಿ ಮಾಡ್ತಾರೆ ಅಂತ ಇದ್ರ ಪಕ್ಕದಲ್ಲಿ ಮಾಡ್ತಾ ಇದ್ದಾರೆ.
ಒಳಗೆ.
ಸೊ ಆ ಕಡೆಗೆ ಹೋಗ್ಬಿಟ್ಟು ನೋಡೋಣ. ಇದು ಹಸುಗಳಿಗೆ ಅವಕ್ಕೆ ಕೆಲವೊಂದು ಧಾನ್ಯಗಳಂತ ಅದು ಚೂರು ಮಾಡಿ ಹಾಕ್ತಾರೆ. ಸೊ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಒಂದು ಇದರಲ್ಲಿ ನೀರಲ್ಲಿ ಕಲಿಸ್ಬಿಟ್ಟು ಸೊ ಚಿನ್ನಿ ಅಂತೇಳಿ ರೆಡಿ ಮಾಡ್ತಾರಂತೆ.
ಹ್ಞೂ ಹ್ಞೂ
ಸೊ ಅದ್ರ ಮುಖಾಂತರ ಅವರು ಎಲ್ಲ ಹಸುಗಳಿಗೆ ಸಮಾನವಾಗಿ ಹಾಕುತ್ತಾರೆ.
ಎಲ್ಲ ಹಸು.
ಸೊ ಹಾಕೋದ್ರಿಂದ ಹಸುಗಳು ಹಾಲು ಕೊಡೋವಿದ್ರೆ ಚೆನ್ನಾಗಿ ಹಾಲು ಕೊಡ್ತಾರೆ. ಸೊ ಈ ಹಾಲಿಂದ ಬಂದಿರುವಂಥ ಹಾಲುಗಳನ್ನು ಇವ್ರು ಏನು ಮಾಡ್ತಾರೆ, ಸ್ವಾಮಿ ಸಮರ್ಥ ದೇವಸ್ಥಾನ ಇರುತ್ತಲ್ಲ, ಆ ದೇವಸ್ಥಾನಗಳಿಗೆ ಇದು ಕೊಡ್ತಾರೆ.
ಅಂದ್ರೆ ನಾ ಸಾಲಲ್ಲ ಇವು. ಸೊ ಇದು ಆಕಳ ಗೊಬ್ಬರದಿಂದ ನೀವು ಹಣೆಗೆ ಹಚ್ಚೋ ವಿಭೂತಿನ ಯಾವ ರೀತಿ ರೆಡಿ ಮಾಡ್ತೀರಾ ಅಂತ ಹೇಳಿ ಸರ್.
ಸರ್, ಇದು ಇದು ಒಂದು ಆಕಳ ಸಗಣಿಲಿಂದ ವಿಭೂತಿ ಹೆಂಗೆ ತಯಾರು ಮಾಡ್ಬೇಕಂದ್ರೆ, ಹಸು ಸಗಣಿ ತಂದು ಈ ಥರ ಒಣಗಿಸ್ತೀವಿ ರೀ.
ಹಾಂ,
ಇದು ಒಣಗಿದ ನಂತರ ಅಲ್ಲಿ ಹಾಕಿ ಸುಟ್ಟು ಬಿಡ್ತೀವಿ ರೀ.
ಅಲ್ಲಿ ಬರ್ನ್ ಮಾಡ್ತೀರೇನು ಅಲ್ಲಿ?
ಹಾಂ, ಸುಟ್ಟು ಅದು ಬೂದಿ ಆದ ನಂತರ ಆ ಬೂದಿ ಒಯ್ದು ಏನಾರಲ್ಲ ಫ್ರಂಟ್ ಒಳಗೆ ನೋಡಿರಲ್ಲ ನೀವು.
ಓಕೆ. ಹಾಂ, ಫ್ರಂಟ್ ಒಳಗೆ ಅಲ್ಲಿ ಬೆಳೀತಾ ಇದ್ದಾರೆ ಅವ್ರು.
ಹಾಂ, ಅಲ್ಲಿ ಅಲ್ಲಿ ಹಾಕಿ ಒಂದು ಐದು ದಿವಸ ಅದು ಬೂದಿ ನೆನೆಸ್ತೀವಿ ರೀ ನೀರಲ್ಲಿ ಹಾಕಿ.
ಹಾಂ, ನೀರಲ್ಲಿ ಹಾಕಿ ನೆನೆಸ್ತೀರಿ.
ಹ್ಞೂ, ಆ ನೆಂದಾಗ ನೆನಪು ಅಂದ್ರೆ ನೆಂದು ನೆಂದು ಒಳಗೆ ಜಿಗಿ ಬಿಡುತ್ತೆ ರೀ.
ಓಕೆ. ಹ್ಞೂ,
ಅದು ಮತ್ತೆ ರಿಟರ್ನ್ ಸೋಸ್ಕೊಂಡು ಏನದ ಆ ಥರ ಅಲ್ಲಿ ಗಟ್ಟಿ ಗಟ್ಟಿ ಬಡಿತೀವಿ ರೀ ಅದು.
ಗಟ್ಟಿ ಹಾಕಿ ಮತ್ತೆ ಬಡಿತೀರೇನು?
ಹ್ಞೂ, ಬಡ್ದ ನಂತರ ಮತ್ತೆ ಅದು ವಿಭೂತಿ ಒಣಗಿದ ನಂತರ ಮತ್ತೆ ಇದೇ ಬೆಂಕಿ ಹಾಕಿ ಸುಟ್ಟು ಬಿಡ್ತೀವಿ ರೀ.
ಮತ್ತೆ ಸುಡ್ತೀರೇನು ಅದು?
ಸುಟ್ಟಾಗ ಮತ್ತೆ ಬೆಳಗಾಗ್ತದೆ.
ಓಕೆ, ಇದನ್ನು ಎಷ್ಟು ದಿನ ಒಣಗಿಸ್ ಒಣಗಿಸ್ತೀರಿ ಇದು?
ಇವಾಗ ಮಳೆಗಾಲದಿಂದ ಈ ಚಳಿಗಾಲದಿಂದಾಗ ಆದ್ರೆ ನಾ ಒಂದು ಐದರಿಂದ ಆರು ದಿನ ತಿರ್ತದೆ ರೀ.
ಹ್ಞೂ, ಮೂರು ದಿನಕ್ಕೆ ಬರ್ತದೆ.
ಇವಾಗೇನೋ ಮೂರು ದಿನಕ್ಕೆ ಬರ್ತದೆ ರೀ. ಹ್ಞೂ, ಬಿಸಿಲು ಜಾಸ್ತಿ ಇರ್ತಲ್ಲ ರೀ, ಹಾಗಾಗಿ ಮೂರು ದಿನಕ್ಕೆ ಬರ್ತದೆ ರೀ.
ಓಕೆ ಓಕೆ ಓಕೆ. ಹಾಂ ಹಾಂ. ಸೊ ಇದನ್ನು ಇದೇನು ನೀವು ರೆಡಿ ಮಾಡಿದ್ರೆ, ಇವೇನು ರೆಡಿ ಮಾಡ್ತಾರೆ ವಿಭೂತಿ, ಇದನ್ನು ಎಲ್ಲಿ ಉಪಯೋಗ ಮಾಡೋದು, ಎಲ್ಲಿ ಉಪಯೋಗ ಮಾಡ್ತಾರೆ, ಎಲ್ಲಿ ಕೊಡ್ತೀರಿ ಇದಕ್ಕೆ ನೀವು ರೆಡಿ ಮಾಡಿ?
ಆಲ್ ಓವರ್ ಕರ್ನಾಟಕ ಹೋಗ್ತದೆ ಸರ್.
ಏನು ದೇವ್ರ ಟ್ರಸ್ಟಿಂದ ಸಪ್ಲೈ ಆಗ್ತದ ಹೆಂಗಿದು?
ಇಲ್ಲ, ಓನ್ ಕೊಡ್ತೀವಿ.
ಓ, ನೀವೇ ಮಾರ್ತೀರಿ?
ಟ್ರಸ್ಟಿಂದ ಕೊಡ್ತಾರೆ ರೀ, ನಾವು ಕೊಡು ಓನು ಕೊಡ್ತೀವಿ.
ಹಾಂ, Okay okay okay.
ಟ್ರಸ್ಟ್ಗೆ ಅಲ್ಲಿ ಅವ್ರಿಗೆ ಯಾರು ಬೇಡಿಕೆ ಮಾಡ್ತಾರೋ ಅವ್ರು ಟ್ರಸ್ಟ್ ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಕಡೆ ಕಡೆ ಬೇಡಿಕೆ ಇರ್ತಾರೆ, ನಾವು ಆ ಕಡೆ ಸಪ್ಲೈ ಮಾಡ್ತೀವಿ.
ಸೊ ಹಂಗಾಗಿ ಏನಾದ್ರು ನೀವು ಒರಿಜಿನಲ್ ಆಗಿ ವಿಭೂತಿನ ರೆಡಿ ಮಾಡಿ ಕೊಡ್ತೀರ.
ಹ್ಞೂ
ಈಗ ಹೆಂಗೆ ಆರ್ಟಿಫಿಷಿಯಲ್ ಅಂದ್ರೆ ಈಗೆಲ್ಲ ಅವು ಸುಣ್ಣ ಮಿಕ್ಸ್ ಮಾಡಿ ಕೇಸಿಂದ್ರ ಮಿಕ್ಸ್ ಮಾಡಿ ಮಾಡ್ತಾರೆ.
ಒಳಗೆ ಸುಣ್ಣ ಅದು chemical P O P powder mix ಮಾಡ್ತಾರೆ. ಇದು ಏನಿಲ್ಲ ರೀ, ಇದು ಏನಿಲ್ಲ ರೀ, ಪ್ಯೂರ್ ಒರಿಜಿನಲ್.
ಸೊ ನೀವೇನದ ಒರಿಜಿನಲ್ ಆಗಿ ರೆಡಿ ಮಾಡಿಕೊಂಡು ಆಕಳ ಗೊಬ್ಬರದಿಂದ ಅದನ್ನು ಒಣಗಿಸಿ ಸುಟ್ಟು ಒಂಥರ ಅದೇನು ಬೂದಿ ಇರುತ್ತಲ್ಲ, ಬೂದಿ ನೆನೆಸಿ ಅದನ್ನು ಮತ್ತೊಮ್ಮೆ ರೆಡಿಯಾಗಿ ಮಾಡ್ತೀರಿ ನೀವು.
ಹ್ಞೂ ಹ್ಞೂ ರೆಡಿ ಮಾಡ್ತೀವಿ.
ಓಕೆ ಓಕೆ
ಸುಡ ಸೋಸೋ ಉದ್ದೇಶ ಏನಪ್ಪ ಅಂದ್ರೆ ಅದ್ರೊಳಗೆ ಈಗ ದನಗಳು ಮೇವಿನ ಜೊತೆ ಮಣ್ಣು ತಿಂತಾವ್ರಿ.
ಹಾಂ
ಆ ಸುಟ್ಟು ಬೂದಿ ಸೋಸ್ದಾಗ ಏನಪ್ಪ ಅಂದ್ರೆ ಅದು ಮಣ್ಣೆಲ್ಲ ಕಡೆಗೆ ಪ್ಯೂರ್ ಬೂದಿ ಅಷ್ಟೇ ಉಳಿತದೆ ರೀ.
ಹ್ಞೂ ಹ್ಞೂ ಸೊ ಅದು ಮಾಡೋದ್ರಿಂದ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನು ಅನಿಸ್ತದೆ ನಿಮ್ಗೆ? ಅವು ಮೊದಲು ಈಗ ಅವ್ರು ಮಾಡ್ತಾರಲ್ಲ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನದ?
ಸರ್ ಇದು ಆರ್ಗ್ಯಾನಿಕ್ ರೀ, ಅದು ಕೆಮಿಕಲ್ ರೀ.
ಓಕೆ. ಕೆಮಿಕಲ್ ಪರ್ಸಿ ಸುಣ್ಣ, ಸಾಳ ಸುಣ್ಣ ಮತ್ತು ಕೆಮಿಕಲ್.
ಹಾಂ ಹಾಂ ಈ ಸುಣ್ಣ ಹಚ್ಚಾರ ಚರ್ಮ ರೋಗ ಬರ್ತದೆ, ಇದು ಇದು ಚರ್ಮ ರೋಗ ಹೋಗ್ತದೆ ರೀ.
ಹೌದೌದು.
ಇದು ಪುರಾತನ ಇತಿಹಾಸ ಅದ ರೀ ಇದಕ್ಕೆ.
ಹ್ಞೂ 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 ಹ್ಞೂ
ಸೊಮ್ಮ ಈಗ ಏನಪ್ಪ ಅಂದ್ರೆ ಎಲ್ಲ ಯಾವುದೋ ಒಂದು ಅವ್ರ ಲಾಭಾಂಶಕ್ಕೆ ಏನಪ್ಪ ಅಂದ್ರೆ ಯಾರೋ ವಿಭೂತಿ ಅಂದ್ರೆ ಜಾತ್ರೆ ಒಳಗೆ ಅದಕ್ಕೂ ಅಷ್ಟೇ ಬೇಡಿಕೆ ಏನಿಲ್ಲ ಜಾತ್ರೆ ಒಳಗೆ. ಇದು ಏನದ ಯಾರು ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೋ ಅವ್ರು ಅಷ್ಟೇ ತಗೋತಾರೆ.
ಓಕೆ ಓಕೆ ಸೊ ಒರಿಜಿನಲ್ ಆಗಿ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡ್ತೀರಿ ನೀವು.
ಹ್ಞೂ
ಸೊ ಒಂದು ಎರಡು ಮೂರು ದಿನ ಸುಡ್ತಾನೆ ಹಿಂಗೆ ಇದು ಸಣ್ಣ ಹೊಗೆನಿಂದ.
ಹ್ಞೂ ಹ್ಞೂ ಇದು ಸರ್. ಹ್ಞೂ
ಹಸುಗಳಿಗೆ ಇದು ಚಿನ್ನಿ ಅಂತೇಳಿ ಹಾಕ್ತಾರೆ. ಸೊ ಎಲ್ಲ ಧಾನ್ಯಗಳನ್ನು ಮಿಕ್ಸ್ ಮಾಡಿರೋದನ್ನು ಸೊ ಒಂದು ಒಂದು ಕಡೆ ಇದನ್ನು ಸ್ಟೋರೇಜ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ನೀರಿಂದ ಕಲಿಸಿಬಿಟ್ಟು ಸೊ ಎಲ್ಲ ಹಸುಗಳಿಗೆ ಸಮಾನವಾಗಿ ಹಾಕೋದ್ರಿಂದ ಏನಾಗುತ್ತೆ, ಇವು ಹಸುಗಳು ಯಾವುದೇ ರೀತಿಯಿಂದ ರೋಗಗಳು ಬರಲ್ಲ. ಆಮೇಲೆ ಹಸುಗಳು ಚೆನ್ನಾಗಿ ಬೆಳೆಯುತ್ತವೆ ಮತ್ತು ಇದಕ್ಕೆ ಹಾಲು ಕೂಡ ಚೆನ್ನಾಗಿ ಕೊಡ್ತವೆ.
ಚಿನ್ನಿ ಅಂದ್ರೆ ಅದು ಏನಿರ್ತಾರೆ ಅದ್ರೊಳಗೆ?
ಸೊ ಇದನ್ನು ಹಾಕೋದ್ರಿಂದ ಯಾವುದೇ ರೀತಿಯಿಂದ ನಮಗೆ ಗೊಬ್ಬರ ಕೂಡ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಗೊಬ್ಬರ ಚೆನ್ನಾಗಿ ಬಂದರೆ ಏನಾದರೂ ವಿಭೂತಿ ರೆಡಿ ಮಾಡೋಕ್ಕಾಗುತ್ತೆ.
ಹೊಟ್ಟ ಚೂರ.
ಸೊ ಇದರಿಂದ ಹಾಕೋದ್ರಿಂದ ಎಲ್ಲ ಹಸುಗಳಿಗೂ ಕೂಡ ಪೌಷ್ಟಿಕ ಆಹಾರ ಸಿಕ್ಕಂಗಾಗುತ್ತೆ.
ಹ್ಞೂ ಹ್ಞೂ
ಸೊ ಇವರು ಕೂಡ ಹಾಕ್ತಾಯಿದ್ರೆ ನಾನು ಕೂಡ ನೋಡೋಣ ಸರ್ ಯಾವ ರೀತಿ ಇದು ಇರುತ್ತಂತ ನಾನು ಟೆಸ್ಟ್ ಮಾಡೋಕ್ಕೆ ಬಂದಿದ್ದೆ. ಸೊ ನೋಡಿಕೊಂಡು ನಾನು ಇವರು ಹಾಕಿದ್ಮೇಲೆ ನಾನು ಒಂದು ಬುಟ್ಟಿಯಲ್ಲಿ ತೊಗೊಂಡು ಹಸುಗಳಿಗೆ ಹಾಕ್ತಾರಂತೇಳಿ ನಾನು ತೊಗೊಂಡಿದ್ದೀನಿ. ಸೊ ನಾನು ನನ್ನ ಕೈಲಾದಷ್ಟು ಸೇವೆಯನ್ನು ಹಸುಗಳಿಗೆ ಮಾಡ್ತಾಯಿದ್ದೀನಿ. ಸೊ ಈ ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಕೂಡ ಈ ಸ್ವಾಮಿ ಸಮರ್ಥ ದೇವಸ್ಥಾನಕ್ಕೆ ನಾನು ಟ್ರಸ್ಟ್ ಇದೆ, ಇದು ಎಲ್ಲ ಟ್ರಸ್ಟ್ ಅಂದರೆ ಹಸುಗಳು ಏನಾದರೂ ಯಾರಾದರೂ ಈಗ ಹಸುಗಳು ಸಾಕ ಆಗ ಸಾಕೋಕ್ಕಾಗಲ್ಲ, ಅವರು ರೋಡಲ್ಲೇ ಬಿಟ್ಟಿರ್ತಾರೆ.
ಈ ಕಡೆ ನೋಡ್ರಿ ಹಂಗೆ.
ಅಂಥ ಹಸುಗಳನ್ನ ಏನು ಮಾಡ್ತಾರೆ ಇವರು ಗೋಶಾಲೆಗೆ ಕರ್ಕೊಂಬರ್ತಾರೆ. ಗೋಶಾಲೆಗೆ ಕರ್ಕೊಂಬಂದು ಅದಕ್ಕೆ ಏನಾದರೆ ರೋಗಗಳಾಗಿದ್ದರೆ ಡಾಕ್ಟ್ರ್ ಹತ್ರ ಚಿಕಿತ್ಸೆ ಕೊಡಿಸಿ ಸೊ ಇದನ್ನು ಅದು ಅಲ್ಲಿ ಪಾಲನೆ ಮಾಡ್ತಾರೆ. ಸೊ ಯಾವುದೇ ರೀತಿಯಿಂದ ಅದಕ್ಕೆ ಡಾಕ್ಟ್ರುಗಳು ಕೂಡ ಅವರು ಇಟ್ಕೊಂಡಿದ್ದಾರೆ ಹಸುಗಳಿಗೆ ಏನಾದರೂ ತೊಂದರೆ ಬರಲಾರ್ದಂಗೆ.
ಸರ್, ನೀವೇನು ಟ್ರಸ್ಟ್ ಕಡೆಯಿಂದ ಏನು ಗೋಶಾಲೆ ನಡೆಸ್ತಿಲ್ಲ, ಸೊ ವರ್ಷಕ್ಕೆ ಏನಾದರೂ ನಿಮಗೆ ಈ ಗೋಶಾಲೆ ಏನಾದರೂ ಕಮ್ಮಿ ಬೀಳುತ್ತಾ?
ಸರ್ ಇನ್ನೂರ ಐವತ್ತು ದನಗಳವ್ರಿ. ಇನ್ನೂರ ಐವತ್ತು ದನಗಳಿಗೆ ಏನಪ್ಪ ಅಂದ್ರೆ ತಿಂಗಳಿಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಎರಡು ಲಾರಿ ಕಳ್ಕೀವಿ ನಾವು.
ಎಷ್ಟು?
ಎರಡು ಲಾರಿ ಎರಡು ಲಾರಿ ಕಳ್ಕೀವಿ.
ಎರಡು ಲಾರಿ. ಓಕೆ. ಸೊ ನಿಮಗೆ ಈಗ ಎಷ್ಟು ದಾನವಾಗಿ ಬರ್ತಾ ಇದೆ, ಇನ್ನು ಎಷ್ಟು ಕಮ್ಮಿ ಬೀಳ್ತಾ ಇದೆ?
ಕಮ್ಮಿನೇ ಬೀಳ್ತಾ ಇದೆ ಸರ್. ಇವರು ಈಗ ಕಮ್ಮಿ, ಇಷ್ಟು ಕಮ್ಮಿ ಅಂತ ಇಷ್ಟು ಅಂತ ಹೇಳಕ್ ಆಗಲ್ರಿ.
ಎಷ್ಟು ಕಮ್ಮಿ ಬೀಳ್ತಾ ಇದೆ? ಓಕೆ.
ಹ್ಮ್
ಒಂದು ವರ್ಷಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಲಾರಿ ಬೇಕಾಗತ್ತಾ ಹೆಂಗೆ?
ವರ್ಷಕ್ಕೆ ರೀ, ವರ್ಷಕ್ಕೆ
ಹಾಂ,
ಮೂವತ್ತು ಚಾಳೀಸ್ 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 ಚಾಳೀಸ್
ನೂರು ಲಾರಿಗಿನ ಕಮ್ಮಿ ಅದ ಸರ್.
ಚಾಳೀಸ್ ಲಾರಿ ಬೇಕಾಗ್ತದೆ ರೀ.
ಹಾ, ನಲ್ವತ್ತರ
ಹಾಂ,
ನಲ್ವತ್ತು.
ಮೇಲ್ಪಟ್ರಿ
ಮತ್ತು ಇವಾಗ ನಿಮಗೆ ಗೋಡನಲ್ಲಿ ಇರೋ ಸ್ಟಾಕ್ ಎಷ್ಟದ?
ನಮ್ಮ ಗೋಡೌನಲ್ಲಿ.
ಒಂದು ಮೂವತ್ತು ಇಪ್ಪತ್ತೈದು ಸ್ಟಾಕ್ ಮಾಡ್ಕೊತೀವಿ ರೀ.
ಹಾಂ.
ಜಲ್ದಿ ಮಳೆಗಾಲ ಆಯ್ತಪ್ಪ ಅಂದ್ರೆ ಅದ್ರ ಮೇಲೆ ನಡೀತದೆ ರೀ. ಮಳೆಗಾಲ ಆಗ್ಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಕಮ್ಮಿ ಬೀಳ್ತದೆ ರೀ.
ಹ್ಞೂ ಹ್ಞೂ ಕಂಬಿದ್ದಾಗ ನಮ್ಮ ನಮ್ಮ ಈ ಚಾನಲ್ ನೋಡೋರ್ಲಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು?
ಅದೇ ಆ ಕ್ಯೂ ಆರ್ ಕೋಡ್ ಮುಖಾಂತರ ಅವ್ರು ತಮ್ಮ ಸಾಧ್ಯ ಆದಷ್ಟು ಏನದ ಅವ್ರ ದನಗಳಿಗೆ ಮೇವುಗೋಸ್ಕರ ಏನದ ಅದು ಅವರು ದೇಣಿಗೆ ಸಲ್ಲಿಸ್ಬೋದು.
ಓಕೆ ಓಕೆ
ಇಂತಿಷ್ಟೇ ಅಂತಿಲ್ಲ, ಅವ್ರವ್ರ ಶಕ್ತಾನುಸಾರ ಅದು ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟೇ ಅಂತ ದೇಣಿಗೆ ಸಲ್ಲಿಸ್.
ಹ್ಞೂ ನಿಮ್ಮ ಗೋಶಾಲೆಗೆ ಬೇಕಾದ್ರೆ ಏನಾದರೂ ಸ್ವಾಮಿ ಸಮರ್ಥ ಇದೇನು ಟ್ರಸ್ಟ್ ಇರ್ತದೆ, ಈ ಟ್ರಸ್ಟಿನ ಮುಖಾಂತರ ನೀವೇನೇ ಸಹಾಯ ಮಾಡಿದ್ರೆ ಇದ್ರ ಕ್ಯೂ ಆರ್ ಕೋಡ್ ಮುಖಾಂತರ ಸಹಾಯ ಮಾಡಿದ್ರೆ ಅಂದ್ರೆ ಏನದ ಇಲ್ಲಿಗೆ ಬಂದು ಮುಖಾಡ್ತದ.
ಹ್ಮ್
ಓಕೆ. ಹ್ಞೂ ಹ್ಞೂ ಹ್ಞೂ
ಇದನ್ನೇ ಸೋಸ್ಕೊಂಡ್ಬಿಡೋದ್ರಿ. ಇದು ಸೋ ನೀರಾಗೆಲ್ಲ ಸೋಸ್ಕೊಂಡ್ರೆ ಅಂದ್ರೆ ಒಳಗಿಂದೆಲ್ಲ ಹಳ್ಳ ಕಲ್ಲು ಏನೇ ಬಂದ್ರು ಅದು ಕಡೆಕಾಗಿ ಬಿಡ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ
ಕಡೆಕಾಗಿ ಏನದ ಆ ಥರ ಪ್ಯೂರ್ ಬೂದಿ ಉಳಿತಾರೆ.
ಸೋಸಮ್ನಾಗ ಆ ಥರ ಆಗ್ತದೆ ಅಲ್ಲಿ.
ಹಾಂ, ಆ ಥರ ಪ್ಯೂರ್ ಬೂದಿ ಉಳಿತಾರೆ. ಅದು ಬೂದಿ ಏನದ ಒಂದು ತಟ್ಟಿನ ಚೀಲ ಮೇಲೆ ಹಾಕಿ ನೀರೆಲ್ಲ ಹಿಂಗದ ಮೇಲೆ ಅನ್ನೋದು ಆ ಥರ ಉಂಡೆಗಟ್ಟಿ ಬಡಿತೀವ್ರಿ.
ಹ್ಞೂ ಹ್ಞೂ ಇದನ್ನ ಮತ್ತೆ ಒಯ್ದು ಸುಡ್ತೀರೇನು ರೀ?
ಹಾಂ, ಇದು ಮತ್ತೆ ಒಣಗದ ಮೇಲೆ ಮತ್ತೆ ಒಯ್ದು ಸುಡ್ತೀವ್ರಿ.
ಹ್ಞೂ ಸರಿ.
ಅದು ಗಟ್ಟಿ ರೀ ಇದು.
ಓಕೆ, ಇದು ಒಡೆದ ಮ್ಯಾ ಒಣಸ್ಮ್ಯಾಗ ಹಿಂಗೆ ಆಗ್ತದೆ ರೀ?
ಹಾಂ, ಒಣಗದ ಮೇಲೆ ಹಿಂಗೆ ಆಗ್ತದೆ ರೀ.
ಓಕೆ, ನೋಡೋಣ. ಹಾಂ, ರೈಟ್.
ಪೂರ ಹಿಂಗೆ ಹರಿದಾಗ ಏನಪ್ಪ ಅಂದ್ರೆ ಪೂರಾ ಗಡಿಗೆ ಸೌಂಡ್ ಬಂದಂಗೆ ಬರ್ತದೆ.
ಹಾಂ, ಅದೇ ಒಂಥರ ಸೌಂಡ್ ಗಡಿಗಿದ್ ಬಂದಂಗೆ ಬರ್ಲಾಕತ್ತದ ಸುಟ್ಟ ಮ್ಯಾಗ.
ಹ್ಞೂ ಹ್ಞೂ ಸುಟ್ಟ ಮೇಲೆ ಇದು ಸುಟ್ಟು ಗಟ್ಟಿ ಐತಿ. ಸುಟ್ಟ ಮೇಲೆ ಈ ಥರ ಬೆಳಕು ಆಗ್ತದೆ.
ಓಕೆ ಓಕೆ, ಸೊ ಇದು ಒರಿಜಿನಲ್.
ಹ್ಞೂ.
ಹಾಂ ಹಾಂ, ಸಣ್ಣ ಇದು ಬರ್ತದೆ. ಓಕೆ. ಹ್ಞೂ.
ವೀಕ್ಷಕರೇ, ಈ ಚಾನಲ್ ಮುಖಾಂತರ ನಾನೇನು ಹೇಳಲು ಬಯಸ್ತೀನಿ ಅಂತಂದರೆ, ಸೊ ತಮಗೆ ಆದಷ್ಟು ಎಷ್ಟು ಸಹಾಯತೆ ಸಹಾಯ ಕೂಡ ಮಾಡ್ಬೋದು. ಸೊ ಹೆಚ್ಚೆಂದರೆ ತಮಗೆ ಇಷ್ಟು ಅಂತೇನು ಹೇಳೋಕ್ಕಾಗಲ್ಲ. ಸೊ ತಮಗೆ ಅನುಕೂಲ ಎಷ್ಟಾಗುತ್ತೆ, ನಿಮಗೆ ಮಾಡ್ಬೇಕನ್ಸಿದ್ರೆ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಈ ಲಾಸ್ಟಲ್ಲಿ ಏನು ತೋರಿಸ್ತೀನಲ್ಲ ಕ್ಯೂ ಆರ್ ಕೋಡು, ಸೊ ಈ ಕ್ಯೂ ಆರ್ ಕೋಡ್ ಮುಖಾಂತರ ನೀವು ದೇಣಿಗೆಯನ್ನು ಸಲ್ಲಿಸಬಹುದು. Thank you.